ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, ಇವತ್ತು ತುಂಬ ಇಂಪಾರ್ಟೆಂಟ್ ವಿಡಿಯೋ ಇದು. ಏನಪ್ಪ ಅಂದರೆ, ಹೀರೋ ಬೈಕ್ ಇದೆ ಎಲ್ಲರಿಗೂ ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಾಯಿತು, ಇಂಡಿಯಾದಲ್ಲಾಯಿತು, ಹೀರೋಂಡ ಬೈಕ್ಗಳಿಗೆ ತುಂಬ ಒಂದು ಕಿಮ್ಮತ್ತಿದೆ, ತುಂಬ ಜನರ ಹತ್ತಿರ ಇದೆ. ಈ ಹೀರೋ ಸ್ಪ್ಲೆಂಡರ್ ಬೈಕ್ ಹೊಂದಿರುವಂಥ ದೇಶದ ಎಲ್ಲ ಜನತೆಗೂ ಕೂಡ ಆರ್ ಟಿ ಒ ಆಫೀಸಿಂದ ಒಂದು ಸಿಹಿ ಸುದ್ದಿ ಬಂದಿದೆ. ಇದನ್ನು ಕೊನೆವರೆಗೂ ನೋಡಿ ಹಾಂ. ಯಾಕಂದರೆ ಇ ವಿ ಕನ್ವರ್ಜೇಷನ್ ಕಿಟ್ ಭಾರತದಲ್ಲಿ ಎಲೆಕ್ಟ್ರಿಕ್ ವಾಹನಗಳ ಯುಗ ಪ್ರಾರಂಭಿಕ ಮೈಂಡಿನಿ ನಿಮಗೆ ಈಗಾಗಲೇ ತಿಳಿದಿದೆ. ಈಗ ನಿಮಗೆ ನೆಚ್ಚಿನ ಹೀರೋ ಸ್ಪ್ಲೆಂಡರ್ ಬೈಕನ್ನು ಕೂಡ ಎಲೆಕ್ಟ್ರಾನಿಕ್ ವೇರಿಯಂಟ್ಗೆ ಬದಲಾಯಿಸ್ಬೋದು. ಇದಕ್ಕಾಗಿ ನಾವು ಮುಖ್ಯವಾಗಿ ಗೋಗೋ ಎ ಒನ್ ಕಂಪ್ನಿಯ ಕನ್ವರ್ಷನ್ ಕಿಟ್ಗಳಿಗೆ ಧನ್ಯವಾದಗಳು. ನೀವು ನಿಮ್ಮ ಹೀರೋ ಸ್ಪ್ಲೆಂಡರ್ ಬೈಕನ್ನು ತುಂಬ ಕಡಿಮೆ ವೆಚ್ಚದಿಂದ ಎಲೆಕ್ಟ್ರಾನಿಕ್ ಬೈಕಿಗೆ ನೀವು ಬದಲಾವಣೆ ಮಾಡಬಹುದಾಗಿದೆ. ಹೇಗಪ್ಪ ಅಂದರೆ, ನಿಮ್ಮ ಹೀರೋ ಸ್ಪ್ಲೆಂಡರ್ನಲ್ಲಿ ಪೆಟ್ರೋಲ್ ಇಂಜಿನ್ ಶಕ್ತಿ ಶಕ್ತಿಯುತ ಎಲೆಕ್ಟ್ರಿಕ್ ಮೋಟಾರ್ನೊಂದಿಗೆ ಬದಲಾಯಿಸಬಹುದಾಗಿದೆ. ಇದರ ಜೊತೆಗೆ ಹೆಚ್ಚಿನ ಸಾಮರ್ಥ್ಯದ ಬ್ಯಾಟರಿ ಪ್ಯಾಕ್ ಕೂಡ ನೀವು ಅಳವಡಿಸ್ಬೋದು. ಕಂಟ್ರೋಲರ್ ಘಟಕ ಮತ್ತು ಇತರ ಅಗತ್ಯ ವೈರಿಂಗ್ ಭಾಗಗಳನ್ನು ಕೂಡ ನೀವು ಹೊಂದಿಸ್ಬೋದು. ಈ ಕನ್ವರ್ಷನ್ ಕಿಟ್ನೊಂದಿಗೆ ವಾಹನಗಳು ರಸ್ತೆಗಳ ಮೇಲೆ ನಡೆಯಲು ಆರ್ ಟಿ ಒ ಈಗಾಗಲೇ ಅಂಗೀಕರಿಸಿದೆ. ಆದ್ದರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಇರುವುದಿಲ್ಲ. ಈ ಕಿಟ್ ಕಡಿಮೆ ಸಿಂಗಲ್ ಚಾರ್ಜಿಂಗ್ನೊಂದಿಗೆ ನೂರ ಐವತ್ತೊಂದು ನಿಮಗೆ ದೂರವನ್ನು ನೀಡ್ತದೆ. ಆದ್ದರಿಂದ ನೀವು ದೂರ ಪ್ರಯಾಣದ ಬಗ್ಗೆ ಕಾಳಜಿ ವಹಿಸಬೇಕಾದ ಅಗತ್ಯವಿರುವುದಿಲ್ಲ. ನಾವು ಕಿಟ್ ಬೆಲೆಯ ಬಗ್ಗೆ ಮಾತನಾಡಿದರೆ ಅದು ಮೂವತ್ತೈದು ಸಾವಿರವರೆಗೆ ಇರುತ್ತೆ. ನೀವು ಬ್ಯಾಟ್ರಿ ಪ್ಯಾಕನ್ನು ಮೂವತ್ತೈದು ಸಾವಿರವರೆಗೆ ಇರುತ್ತೆ. ನೀವು ಬ್ಯಾಟ್ರಿ ಪ್ಯಾಕನ್ನು ಸಹ ತೆಗೆದುಕೊಂಡ್ರೆ ನೀವು ಅದನ್ನು ಒಟ್ಟು ಬೆಲೆ ತೊಂಬತ್ತೈದು ಸಾವಿರಗೆ ನೀವು ಖರೀದಿಸ್ಬೋದು. ನೋಡಿ, ಏಕೆ ಹೆಚ್ಚಿನ ಬೇಡಿಕೆ ಇದೆ ಅಂದರೆ, ಇದಕ್ಕೆ ಮೊದಲು ಮತ್ತು ಎಲ್ಲಕ್ಕಿಂತ ಸಾಮಾನ್ಯ ಕಾರಣ ಪೆಟ್ರೋಲ್ ಬೆಲೆ ಏರಿಕೆಯಾಗಿದೆ. ನಿಮಗೆಲ್ಲರಿಗೂ ಈಗಾಗಲೇ ತಿಳಿದಿದೆ. ಪೆಟ್ರೋಲ್ ಧಾರಣೆ ಮತ್ತು ಕಡಿಮೆ ವೆಚ್ಚದೊಂದಿಗೆ ವಾಹನ ಸಂಚಾರಕ್ಕೆ ಇಂಧನವಾಗಿ ವಿದ್ಯುತ್ತನ್ನು ನೀವು ಬಳಸಬಹುದು. ಸಮಾಜದಲ್ಲಿ ಹೆಚ್ಚುತ್ತಿರುವ ಪರಿಸರ ಮಾಲಿನ್ಯದ ಕಾರಣದಿಂದಾಗಿ ತಮ್ಮನ್ನು ಮತ್ತು ಸಮಾಜವನ್ನು ರಕ್ಷಿಸಲಿಕ್ಕೆ ಈಗಾಗಲೇ ಪರಿಸರ ಅನುಕೂಲಕರವಾದ ಎಲೆಕ್ಟ್ರಿಕ್ ವಾಹನಗಳನ್ನು ನಾವು ಬಳಸ್ತಾ ಇದ್ದೇವೆ. ಹಾಗಾದರೆ ಸ್ಪ್ಲೆಂಡರ್ ಇ ವಿ ಕಿಟ್ ಬೆಲೆ ಎಷ್ಟು? ಆರ್ ಟಿ ಒ ಅಂಗೀಕರಿಸಿದ ಎಲೆಕ್ಟ್ರಿಕ್ ಕನ್ವರ್ಷನ್ ಕಿಟ್ ಬೆಲೆ ಎಷ್ಟು? ಇ ವಿ ಸ್ಪ್ಲೆಂಡರ್ನ ಮೈಲೇಜ್ ಎಷ್ಟು? ಎಲೆಕ್ಟ್ರಿಕ್ ಸ್ಪ್ಲೆಂಡರ್ ಬ್ಯಾಟ್ರಿ ಬೆಲೆ ಎಷ್ಟು ಎನ್ನುವುದು ನೋಡೋಣ. ಗೋಗೋ ಎ ಒನ್ ಸಂಸ್ಥೆ ಈಗಾಗಲೇ ಭಾರತದಲ್ಲಿ ಐವತ್ತಕ್ಕಿಂತಲೂ ಹೆಚ್ಚು ಫ್ರಾಂಚೈಸಿಗಳಲ್ಲಿದೆ. ಬಳಕೆಗೆ ಅಗತ್ಯವಾದ ವಸ್ತುಗಳನ್ನು ಸಹ ಸಿದ್ಧವಾಗಿದೆ. ಅದೇ ರೀತಿ ಭಾರತದಲ್ಲಿ ಎಲೆಕ್ಟ್ರಾನಿಕ್ ವಾಹನಗಳ ಸಾಗಾಣಿಕೆ ಉದ್ಯಮವು ಹೆಚ್ಚು ವೇಗವಾಗಿ ಅಭಿವೃದ್ಧಿ ಹೊಂದಲು ಕಂಪನಿಯ ಪ್ರಸ್ತುತ ಅದರ ಬೆಳವಣಿಗೆ ದಿಕ್ಕನ್ನು ಕೂಡ ಹೆಚ್ಚಿಸಿದೆ, ನೆನಪಿಟ್ಕೊಳ್ಬೇಕು. ಹಾಗಾದರೆ ಗಮನಿಸಬೇಕಾದ್ರೆ ಒಂದು ಪ್ರಮುಖವಾದಂಥ ಒಂದು ವಿಷಯ ಇದೆ ನೋಡ್ರಿ. ನೀವು ಎಲೆಕ್ಟ್ರಾನಿಕ್ ಕನ್ವರ್ಷನ್ ಕಿಟ್ಟನ್ನು ಖರೀದಿಸುವ ಮೊದಲು ಅದರ ಬೆಲೆ ಮತ್ತು ವೆಚ್ಚವನ್ನು ಮಾಡಬೇಕಾದ ಹಣ ಮತ್ತು ಸಂಬಂಧಿತ ವಿಷಯಗಳನ್ನು ಸರಿಯಾಗಿ ಪರಿಶೀಲಿಸಿ ತದನಂತರ ಕಿಟ್ಟನ್ನು ನೀವು ಸ್ವೀಕರಿಸಬಹುದು. ಇದು ತುಂಬ ಇಂಪಾರ್ಟೆಂಟ್ ನಿಮಗೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank.